ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸ್ವಾಮಿ 25,000 ಹೇಳ್ತೀವಿ.
ಒಂದಕ್ಕೆ 25, ಎರಡಕ್ಕೆ 50,000. ವಾತ್ ಮರಿನಾ?
ಹಾಂ, ವಾತ.
ನೀವೇ ಸಾಕಿದ್ದಾ? ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ನಾವು ತಲೆಗೆ 8,500 ಹೇಳ್ತೀವಿ.
ಹಾ, ಹೇಳಿ. 800 ಅಲ್ವಾ? ಎಲ್ಲ ಟಗರು ಮರಿ ಅಲ್ವಾ?
ಎಲ್ಲ ಹೆಣ್ಮರಿ.
ಹೆಣ್ಣು ಮರಿ, ನಾವು ಹೆಣ್ಣು ಗುರಿ.
ಸೀಮೆ ಸೀಮೆ ತಿನ್ನಂಗದಂತೆ.
ಆಯ್ತು ಹೇಳು.
ನಾಟಿ ಮೇಕೆ.
ಹಾಂ, ಯಾರು?
ಒಳ್ಳೆ.
ನಾನಾ? 25.
ಕೊಡ್ತೀನಿ ಅಂತ ಇಟ್ಕೊಂಡು ಹೋಗು. ಕುರಿ ಮೇಯ್ಸ್ಕೊ ಬರಲಿಲ್ಲ.
ಏನ್ ಬೆಲೆ ಕಟ್ಟಿದ್ದೀರಾ ಇದಕ್ಕೆ?
ಹಾಂ, ಇದಕ್ಕ 25.
ಬೆಲೆ ಒಂದಕ್ಕೆ? ಹಾ, 25. ಇದು
ಅದು ಎಷ್ಟು? 16.5 ಹೇಳ್ತಾವ್ರೆ.
16ವರೆನಾ? ಹೆಣ್ಮೆಕ್ಕೆನಾ ಗಂಡು ಮೆಕ್ಕೆನಾ?
ಅದು ಓತಾ, ಇದು ಹೆಣ್ಣು ಮೇಕೆ.
ಹೆಣ್ಮೆಕ್ಕೆ 25, ಇದು 16.5 ಓತನಾ?
ಬೇಡ.
ಬನ್ನಿ ಬನ್ನಿ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ? ಬೆಲೆ ಒಂದಕ್ಕೆ 15,000.
ಒಂದಕ್ಕೆ 15,000.
ಟಗರ ಏನಿವು?
ಟಗರು ಟಗರು ಟಗರು.
ಟಗರೇನಾ?
ಏನು ಯಜಮಾನ್ರು, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸ್ವಾಮಿ, ನಾವು 15,000 15,000 ಹೇಳ್ತಾ ಇದ್ದೀವಿ.
15 15 ಹೇಳ್ತಾ ಇದ್ದೀರಾ? ಬಿಡೋದು?
ನೋಡೋಣ, ಒಂಚೂರು ಹೆಚ್ಚು ಕಮ್ಮಿ ಬಂದರೆ ಬಿಟ್ಬಿಡೋದು ಅಷ್ಟೇ.
ಹಾಂ, ವ್ಯಾಪಾರಕ್ಕೆ ಬಂದರೆ ಬಿಡೋದು ಅಷ್ಟೇ ಅಷ್ಟೇ. ವಾತ್ ಮರಿ ಅಲ್ವಾ ಇದು?
ಹಾಂ, 2 3 ಆತವ.
ವ್ಯಾಪಾರಕ್ಕೆ ಬಂದರೆ ಮಾತಾಡೋದು ಅಷ್ಟೇ, ಕರೆಕ್ಟ್.
ಅಷ್ಟೇ. ವ್ಯಾಪಾರ ಹೇಳ್ತೀವಿ, ಒಂಚೂರು ಹೆಚ್ಚು ಕಮ್ಮಿ ಬಂತು ಅಂದರೆ ಬಿಡ್ತಾ ಇರ್ತೀವಿ ಮತ್ತೆ.
ಅದೇ ಹೌದು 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 ಹೌದು, ಗೊತ್ತಾಗ್ಬಿಡುತ್ತಲ್ವಾ ಅಲ್ವಾ?
ಹಂಗೆ.
ಯಾರು ಖರೀದಿ ಮಾಡ್ತಾರೆ, ಯಾರು ಖರೀದಿ ಮಾಡಲ್ಲ ಅಂತ ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ, ಚೂರು ಹೆಚ್ಚು ಕಮ್ಮಿ ಬಂದರೆ ಅದಕ್ಕೆ ಬಿಡ್ತಾ ಇರ್ತೀವಿ.
ಕರೆಕ್ಟ್. ಹೌದು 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 ಹೌದು, ಒಳ್ಳೆ ಮಾತು.
ಸರ್ ನಮಸ್ಕಾರ ಸರ್, ಆರಾಮ ಸರ್?
ನಮಸ್ಕಾರ, ಆರಾಮಿದ್ದೀರಾ?
ಸ್ವಾತಂತ್ರ್ಯ ಬನ್ನಿ ಸರ್. ಯಾಕೆ ಬಂದಿದ್ದು?
ಹಾಂ, ಪರವಾಗಿಲ್ಲ.
ಯಾಕೆ ಇದ್ದು
ಏನು ಬೆಲೆ ಕಟ್ಟಿದ್ದೀರಾ?
ಸರ್? ಈ 16,500 ಹೇಳ್ತಾ ಇದ್ದೀನಿ.
ಎರಡಕ್ಕೂ?
ಹ್ಞೂ ಸರ್, 13,000 ಕೇಳ್ತಾವ್ರೆ.
ಇರ್ಲಿ ಇರ್ಲಿ ಇರಲಿ, ನಿಮ್ಮ ಬೆಲೆ ಹೇಳಿ, ನೀವು ನಿಮ್ಮ ಬೆಲೆ ಹೇಳಿ ಅಲ್ವಾ?
ಏನು ವ್ಯಾಪಾರಗಳು ಮಾಮೂಲಿ ಇನ್ನು 8-9 ಗಂಟೆ ತನಕ ನಡೀಬೇಕಲ್ಲ, ಹಿಂಗಾಗಿ.
ಇರಲಿ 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 ಇರಲಿ, ಇನ್ನು ಜಾಸ್ತಿನೇ ಇರುತ್ತೆ ಬಿಡಿ, ಜಾಸ್ತಿ.
ಹ್ಞೂ ಸರ್,
ನಿನ್ನೆ ಎಲ್ಲ ಬಂದಿರಲ್ಲ KG ಟೆಂಪಲಲ್ಲಿ.
ಹ್ಞೂ ಬಂದಿದೆ ಸರ್.
ಹ್ಞೂ, ಮಾಡಿ ಮಾಡಿ, ಒಳ್ಳೇದಾಗಲಿ ಮಾಡಿ.
ಇದೆ.
ಆರಾಮ? ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ರಮೇಶ, ಏಯ್
22 ಹೇಳ್ತಾ ಇದ್ದೀವಿ ಒಂದೊಂದಕ್ಕೆ.
ಆ
22 ಹೇಳ್ತಾ ಇದ್ದೀವಿ.
22 ವಾತ್ ಮರಿನಾ? ಇವು ಅಷ್ಟೇನಾ? ಏನು ಬೆಲೆ ಕಟ್ಟಿದ್ದೀರ ಎರಡಕ್ಕೆ? ಬೆಲೆ ಎರಡಕ್ಕೆ?
6.5.
ಹಾಂ, ಎರಡು ಸೇರಿನಾ? 6.5. ಗಂಡು ಮೇಕೆನಾ ಹೆಣ್ಮೇಕೆನಾ? ಹೆಣ್ಣು. ಏನಂದ್ರೆ 2-3 ತಿಂಗಳ ಸಾಕ್ಬೋದು ತೊಗೊಂಡವ್ರೆ.
ದುಡ್ಡು ಹಂಗೆ ಇಟ್ಕೊಂಡು ಹೋಗಲ್ಲ ನಾನು.
ಬಾರ ಇಲ್ಲ ಎಡೆಯ.
ಏನ್ ಕೊಡ್ತೀನಿ ಹೇಳು.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಸ್ವಾಮಿ 30,000 ಕಟ್ಟಿದ್ದೀನಿ.
ಬೆಲೆ ಎರಡಕ್ಕೆ? ಹಾಂ, 30?
30.
ಬಾತ್ ಮರಿ ಅಲ್ವಾ?
ಓತ ಓತ.
ಹ್ಞೂ, ನೀವೇ ಸಾಕಿದ್ದಾ?
ಹಾಂ ಸಾಕಿ.
ಹಾಂ, ಚೆನ್ನಾಗಿದ್ದಾವೆ.
ಕಡಿಮೆ ರೇಟು, ಗಿರಾಕಿಲ್ಲ.
ಹಾಂ, ಇಲ್ಲ, ಇರಲಿ ಇರಲಿ, ವ್ಯಾಪಾರ ಬರುತ್ತೆ. ಯಾವುದೋ ಮೊಮೆಂಟಲ್ಲಿ ವ್ಯಾಪಾರ ಆಗುತ್ತೆ. ಸಂತೆಗೆ ಬಂದಿದ್ದೀರಾ ಅಲ್ವಾ, ಅದು ಯಾವುದೋ ಮೊಮೆಂಟಲ್ಲಿ ವ್ಯಾಪಾರ ಆಗುತ್ತೆ. ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ ಎರಡಕ್ಕೂ 35?
ಇವು 35 ಹೇಳ್ತಿದ್ದೀವಿ ಜೊತೆ. ಹಾಂ ಹಾಂ, ವಾತ್ಮರಿಗಳು.
ಬಾತ್ ಮರಿನಾ? ಏನು ಈ ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ ಅವಾಗ ಅವಾಗ.
ಏನು ಓದ್ತಾ ಇದ್ದೀರಾ ಹೇಗೆ?
ಓದ್ತಾ ಇದ್ದೀವಿ ನಾವು.
ಓದ್ತಾ ಇದ್ದೀರಾ? ಏನು ಓದ್ತಾ ಇದ್ದೀರಾ?
BSc nursing ಆಗಿದೆ, ಕಂಪ್ಲೀಟ್ ಆಗಿದೆ.
ಹೌದಾ, BSc nursing ಆಗಿದೆಯಾ? ಹೊರಗಡೆ ಹೋಗ್ಬೋದು ಹಾಗಾದ್ರೆ.
ಇಲ್ಲ, ಕರಣ್ ಲೇಬರ್ಸಲ್ಲಿ ಕಂಪ್ನೀಲಿ ಮಾಡ್ತೇವೆ, ಇಂಡಸ್ಟ್ರಿಯಲ್ ಶಾಪ್.
ಕಂಪ್ಲೀಟ್ ಮಾಡಿದ್ದೀರಾ? ಈಗ BSc nursing ಆದರೆ ಹೊರಗಡೆ ಹೋಗ್ಬಿಡುತ್ತೆ ಅಲ್ವಾ?
ಹಾಂ, ಅಬ್ರಾಡ್ ಹೋಗ್ಬೋದು.
ಅಲ್ವಾ? ಆಯ್ತು ಸರ್, ಒಳ್ಳೇದಾಗಲಿ. ಹಾಂ, ಏನು ಬೆಲೆ ಕಟ್ಟೋದು ನಿಮ್ದೇನಾ? ನೀವೇನು ಬೆಲೆ ಕಟ್ಟಿದ್ದೀರ ಎರಡಕ್ಕೆ?
30,000.
30,000. ವಾತ್ ಮರಿನಾ?
ವಾತ್.
ವಾತ್. ಸರ್, ನೀವೇನು ಬೆಲೆ ಕಟ್ಟಿದ್ದೀರ ಅಡಿಕೆ?
35,000 ಸರ್.
35. ವಾತ್ ಮರಿನಾ?
ಹ್ಞೂ ಸರ್.
ವ್ಯಾಪಾರ ಇಲ್ಲ. ಏ ನನಗೀಗ ಇಷ್ಟಿದ್ದು ಕಳ್ಳ ನಮ್ಮ ಅಪ್ಪಾಜಿ.
ದುಡ್ಡಿಲ್ಲ.
ಯಜಮಾನ್ರೇ, ಇಲ್ಲಿ ಇಲ್ಲ ಬಿಡಿ, ಅವ್ರು ಬಂದಿಲ್ಲ ಅವರು ಅಲ್ವಾ?
ಹಬ್ಬ ಗಿಬ್ಬ.
ಹಾ, ಪಿತೃಪಕ್ಷ ಅಲ್ವಾ? ಏನು ಬೆಲೆ ಕಟ್ಟಿದ್ರಿ ಈ ಸಲ?
ಇವ ಅವು 12,000.
ಹಾಂ, 12,000ನಾ? ಎಲ್ಲ ವಾತ್ ಮರಿನಾ?
ಹಾಂ.
ಎಲ್ಲರಿಗೂ ನಮಸ್ಕಾರ. ದಿನಾಂಕ 1-10-2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಡಿಗೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವೂ ಕೂಡ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ತುಮಕೂರಿನ ಮರಿ ಮೇಕೆ ಸಂತೆ ಪ್ರತಿ ಮಂಗಳವಾರ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಈಗ ಮುಂದುಬರುವ ಹಬ್ಬಗಳ ದೃಷ್ಟಿ ಇಟ್ಕೊಂಡು ಅನೇಕ ವ್ಯಾಪಾರಸ್ಥರು, ಖರೀದಿದಾರರು, ರೈತರು ಇಲ್ಲಿಗೆ ಬಂದಿದ್ದಾರೆ. ಪಿತೃಪಕ್ಷ ಇದೆ, ಹಾಗಾಗಿ ಇದು ಹಬ್ಬದ ಸಂತೆ ಕೂಡ ಆಗಬಹುದು. ಸ್ನೇಹಿತರೆ, ಸಂತೆ ಅನ್ನೋದೇ ಒಂದು ದೊಡ್ಡ ವಿಸ್ಮಯ. ಆ ವಿಸ್ಮಯದಲ್ಲಿ ಎಲ್ಲರೂ ಮೀಯಲೇಬೇಕು. ಅಲ್ಲಿ ಅನೇಕ ಜ್ಞಾನದ ಕಿರಣಗಳು ನಮಗೆ ಲಭಿಸುತ್ತೆ. ಅಲ್ಲಿ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ, ಹೊಸ ಹೊಸ ಭಾಷೆಯ ನುಡಿಗಟ್ಟು, ಗುಡಿ ಕೈಗಾರಿಕೆಗಳಿಗೆ ಸ್ಥಾಪಿಸುವ ಉದ್ದೇಶ ಇರುವವರಿಗೆ ಒಂದು ಅವಕಾಶ ಸಿಗುತ್ತೆ, ಒಂದು ಒಳ್ಳೆಯ ಉದಾಹರಣೆ ಸಿಗುತ್ತೆ, ಒಳ್ಳೆಯ ಮಾತುಗಳು ಸಿಗುತ್ತೆ, ವ್ಯಕ್ತಿತ್ವವನ್ನು ರೂಪಿಸುವ ಮತ್ತು ಆರೋಗ್ಯವನ್ನು ವೃದ್ಧಿ ಮಾಡುವಂತಹ ಮತ್ತು ವ್ಯಾಪಾರದ ಕೌಶಲ್ಯವನ್ನು ಮಾಡುವ ಇವೆಲ್ಲವೂ ಈ ಸಂತೆಯಲ್ಲಿ ಸಿಗುತ್ತೆ. ಈ ಸಂತೆಯಲ್ಲಿ ಸಿಗಬೇಕಂದ್ರೆ ಈ ಸಂತೆಯ ಭಾಗ ಆಗ್ಬೇಕು. ಭಾಗ ಅಂದ್ರೆ ಸಂತೆಯ ಜನರ ಜೊತೆ ಅನುಸಂಧಾನ ಮಾಡಬೇಕು. ನೆನ್ನೆ ಖರ್ಚು ಮಾಡಿರಾ ಅಲ್ವಾ? ಪರವಾಗಿಲ್ಲ ಅಲ್ವಾ? ಹ್ಮ್.
ಎಲ್ಲ ಖಾಲಿ. ಅದೇ ಅದು
ಏನ್ ಬೆಲೆ ಕಟ್ಟಿದೆ ಎರಡಕ್ಕೆ?
1,20,000.
ಹಾ, ಎರಡಕ್ಕೂ ನಿಲ್ಸಿ ನಿಲ್ಸಿ ಅದು.
1,20,000. ಅದಾಯ್ತು ಮರಿಕಣ.
ಹ್ಮ್.
ಆ ಕಡೆ ಹೋಗ್ತಾನೆ.
ಏನ್ ಎಲ್ಲ ನಿಮ್ಗೆಲ್ಲ ಇಲ್ಲಿರ್ತೀರಾ,
ಹಾಂ, ಹೌದು ಹೌದು, ಎಲ್ಲ ಕಡೆ ಇರ್ತೀವಿ ನಾವು. ನಾವು ಯೂಟ್ಯೂಬರು. ಏನು ಬೆಲೆ ಕಟ್ಟಿದ್ದಾರೆ ಐಸಲ್ಲಿ?
ನೋಡ್ರಿ 55 ಜೊತೆ.
ಎರಡು ಜೊತೆ 55 ವಾತ್ ಮರಿನಾ?
ಹಾಂ, ವಾತಾವರಣ.
ಏನು ಸಂತೆ ಜೋರಾಗಿ ಸೇರಿದೆ?
ಹಾಂ, ಹಬ್ಬ ಹಬ್ಬ ಇದೆ.
ಹಬ್ಬ ಅಲ್ವಾ? ಪಿತೃಪಕ್ಷ. ಯಾರೋ ಗೊತ್ತಾಗಲಿಲ್ಲ.
ಅವ್ರು ಯಾರೋ ಬೇರೆ.
ಬೇರೆ.
ಇದು ಇವು ನಮ್ಮ.
ಹ್ಞೂ ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರ ಎರಡಕ್ಕೆ?
ನಾವಾ ಇವು 38,000 ಹೇಳ್ತೀವಿ.
ಹಾಂ, ಎರಡಕ್ಕೆ. ಹಾಂ, ಒಂದು 38, ಜೊತೆ 38.
38. ಅಲ್ಲ ಜೊತೆ ಪಾತ್ಗಳು.
ವಾತ್ ಮರಿನಾ? ಹ್ಞೂ, ಚೆನ್ನಾಗಿದೆ ಮರಿ.
ಹಾಂ
ನೋಡಿ, ಈ ಬಣ್ಣ ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ
ಹ್ಞೂ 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 ನೋಡಿ, ವ್ಯಾಪಾರ ಆಗ್ಬೇಕಾಗಿತ್ತು, ವ್ಯಾಪಾರ ಆಗ್ಬೇಕಾಗಿತ್ತು.
ಹಾಂ ಆಫರ್ ಇಲ್ಲ, ಡೌನು.
ಆಗುತ್ತೆ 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 ಆಗುತ್ತೆ. ಏನು ಬೆಲೆ ಕಟ್ಟಿದೀಯಾ?
ಇವ ಒಂದು 28,000, ಒಂದು 28,000.
ಹಾಂ ಹಾಂ, ಒಂದಕ್ಕೆ 28. ವಾತ್ ಮರಿನಾ ಹೆಣ್ಮೇಕೆನಾ?
ವಾತ ವಾತ.
ವಾತ.